ಏನಾದರೂ ಮಾಡೋದು ಹೊಸದು ಬಯೋಡಿಗ್ರೇಡಬಲ್ ಅಂತ ಹೊಸದಾಗಿ ಏನಾದ್ರು ಮಾಡೋ ಥರ ಇದ್ದರೆ.
ಆರು ವರ್ಷ ಸಂಬಳ ಕೊಟ್ಬಿಟ್ಟು ಮನೆಗೆ ಬಿಟ್ಬಿಟ್ಟು.
ಶಿಡ್ಲಘಟ್ಟ ಕಳಿಸ್ಕೊಟ್ಬಿಡಿ ಅವ್ರಿಗೆ
P D
P D ಆಫೀಸ್ಗೆ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ನನ್ನ ಹೆಸರು ಅಮೃತ ಅಂತ. ಹೊಸದಾಗಿ ಶಿಡ್ಲಘಟ್ಟ ಪುರ ನಗರಸಭೆಗೆ ಕಮಿಷನರ್ ಆಗಿ ಪೋಸ್ಟಿಂಗ್ ಆಗಿದೆ. ಶಿಡ್ಲಘಟ್ಟದಲ್ಲಿ ನಾನು ನಿನ್ನೆ ನಿನ್ನೆ ಬಂದು ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ರಿಪೋರ್ಟ್ ಮಾಡ್ಕೊಂಡಾದ್ಮೇಲೆ ನಾನು ನಮ್ಮ ಸ್ಟಾಫ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ನಮ್ಮ ಕೌನ್ಸಿಲರ್ಸ್ಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನಗೆ ಗೊತ್ತಾಗಿದ್ದೇನು ಅಂತ ಅಂದರೆ, ಮೇಯ್ನ್ಲಿ ವಾಟರ್ ಪ್ರಾಬ್ಲಮ್ ಇದೆ. ಆಮೇಲೆ ವಾಟರ್ ವಾಲ್ಮ್ಯಾನ್ಗಳು, ವಾಟರ್ ವಾಟರ್ ಸಪ್ಲೈಯರ್ಸ್ಗಳು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ವಾಟರ್ ಟ್ಯಾಂಕರ್ಸ್ಗಳು ಇಡೀ ನಗರ ಮುನ್ಸಿಪ ಸಿ ಎಮ್ ಸಿಗೆ ಬರೀ ಒಂದೇ ಒಂದು ಟ್ಯಾಂಕರ್ ಇದೆ ಅಂತ ಹೇಳ್ತಾ ಇದ್ರು ವಾಟರ್ ಸಪ್ಲೈಗೆ. ಸೊ ಸುಮಾರು ವಾರ್ಡ್ಸ್ಗಳಲ್ಲಿ ವಾಟರ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ನಾವು ಅದಾದಷ್ಟು ಬೇಗ ವಾಟರ್ ರಿಲೇಟೆಡ್ ಇಶ್ಯೂಸ್ ಏನಿದೆ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಆಮೇಲೆ ರಿಲೇಟೆಡ್ ಟು ವಾಟರ್ ಮ್ಯಾನ್ಗಳು ಶಾರ್ಟೇಜ್ನು ನಾನು ನಮ್ಮ ಕೌನ್ಸಿಲರ್ಸು, ನಮ್ಮ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಇದಕ್ಕೆ ಏನು ಸೊಲ್ಯೂಷನ್ನು, ಹೆಂಗೆ ಹೊಸಬ್ರನ್ನ ರೆಕ್ರೂಟ್ ಮಾಡಿಕೊಂಡು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ಹೆಂಗೆ ಅಂತ ನಮ್ಮ ಮೇಲಾಧಿಕಾರಿಗಳ ಹತ್ರನೂ ಮಾತಾಡಿಕೊಂಡು ಇದಕ್ಕೆ ಹೆಂಗೆ ಸೊಲ್ಯೂಷನ್ನು ಅಂತ ಅದನ್ನು ನಾವು ಫೈಂಡ್ ಔಟ್ ಮಾಡ್ತೀವಿ.
ಹಲೋ. ಹಾಂ, ಬಂದಿಲ್ಲ ಬಂದಿಲ್ಲ. ಹಾಂ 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 ಹಾಂ. ಬರ್ತೀನಿ ಬರ್ತೀನಿ.
ಆ್ಯಂಡ್ ನಮ್ಮಲ್ಲಿ ಸ್ವಲ್ಪ ಇವು ರಿಸೋರ್ಸ್ಗಳು ಕಮ್ಮಿ ಇದ್ದಾರೆ, ಆಫೀಸ್ ರಿಸೋರ್ಸಸ್ಗಳು. ಅದನ್ನು ನೋಡಿಕೊಂಡು ಎಲ್ಲೆಲ್ಲಿ ಬೇರೆ ಕಡೆ ಡೆಪ್ಯೂಟ್ ಆಗಿದ್ದಾರೆ ಸ್ವಲ್ಪ ಕನ್ಸರ್ನ್ಡ್ ಕಮಿಷನರ್ಸ್ ಹತ್ರನೂ ಮಾತಾಡಿಕೊಂಡು, ಸರ್ ನಮ್ಗೆ ಕಳಿಸ್ಕೊಡಿ ನಮ್ಮ ಸ್ಟಾಫ್ಸ್ಗಳನ್ನ ಅಂತ ಅಂದ್ಬಿಟ್ಟು ಅದನ್ನು ಸಾರ್ಟ್ ಔಟ್ ಮಾಡ್ಲಿಕ್ಕೆ ಮಾಡ್ತೀವಿ. ಮೇಯ್ನ್ ಇಲ್ಲಿ ನನಗೆ ಮೇಯ್ನ್ ಪ್ರಾಮುಖ್ಯತೆ ಯಾವುದು ಅಂದರೆ ಮೇಯ್ನ್ಲಿ ವಾಟರ್, ಸ್ಯಾನಿಟೇಷನ್, ಆಮೇಲೆ ನಮ್ಮದು ಖಾತೆಗಳು ಏನೇನಿದೆ, ಬಿ ಖಾತೆ ಇದೊಂದು ಇದು ನಡೀತಾ ಇದೆ. ಸೊ ಅದನ್ನು ಆದಷ್ಟು ಬೇಗ ಮಾಡ್ಸೋಕ್ಕೆ ಟ್ರೈ ಮಾಡ್ತೀವಿ, ಎಷ್ಟೆಷ್ಟು ಬೇಗ ಆಗತ್ತೆ. ತದನಂತರ ಬೇರೆ ಯಾವ್ಯಾವ ಕೆಲಸಗಳು ನಿಧಾನಗತಿಯಿಂದ ನಡೀತಾ ಇದೆ, ಆದಷ್ಟು ಬೇಗ ಅದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಬೇಗ ಬೇಗ ತ್ವರಿತವಾಗಿ ಮುಕ್ತಾಯಗೊಳ್ಸೋಕ್ಕೆ ನಾವು ಟ್ರೈ ಮಾಡ್ತೀವಿ. ಸಾರ್ವಜನಿಕರಲ್ಲಿ ಏನೇ ಕುಂದುಕೊರತೆಗಳಿದ್ರೂ ಡೈರೆಕ್ಟಾಗಿ ಬಂದು ನಮಗೆ ಕೇಳಿ, ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ನಾನು ಇಲ್ಲೇ ಇರ್ತೀನಿ, twenty four seven I will be available. ಅವ್ರದ್ದು ಏನೇ ಪ್ರಾಬ್ಲಮ್ ಇದ್ದರೂ ಡೈರೆಕ್ಟಾಗಿ ಬಂದು ನನಗೆ ಹೇಳಿ, ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಖಂಡಿತ ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. Thank you.
ಆ, ಅದೇ ನಾನು ನೋಡಿದೆ, ನಾನು ನಾನೇ ಅಂತೆ ಫಸ್ಟ್ ವುಮೆನ್ ಆಫೀಸರ್ ಅಂತ ಪೋಸ್ಟ್ ಆಗಿರೋದು. I am happy about it. ಖುಷಿ ಆಗತ್ತೆ. ನಾನಂತೂ ನನ್ನ ಸಿನ್ಸಿಯರ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಕೌನ್ಸಿಲರ್ಸ್ಗಳು ಯಾರ್ಯಾರು ವುಮೆನ್ ಕೌನ್ಸಿಲರ್ಸ್ಗಳಿದ್ದಾರೆ, ನಾನು ಅವ್ರಿಗೆ ಅದನ್ನೇ ಹೇಳಿದೆ, ನಿಮ್ಮ ಹಸ್ಬೆಂಡ್ಸ್ನ ಕಳಿಸ್ಬೇಡಿ, ನೀವೇ ಬನ್ನಿ, ನಿಮ್ದು ಏನೇನು ತೊಂದರೆ ಇದೆ ನೀವೇ ಬನ್ನಿ. ಆ, ಮಹಿಳಾ ಪ್ರಾಬಲ್ಯತೆ ಇರಬೇಕು. ಸೊ ನಿಮ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ನೀವೇ ಬಂದು ಡೈರೆಕ್ಟಾಗಿ ನಮ್ಮ ಹತ್ರ ಮಾತಾಡಿ, ಮುಜುಗರ ಪಟ್ಕೋಬೇಡಿ. ನೀವು ಬಂದು ನಿಮ್ಮದು ಸಬಲೀಕರಣ ಆಗಬೇಕು. Women empowerment is more important. So ಅವರವರೇ ಬಂದು ಮಾತಾಡಲಿಕ್ಕೆ ಆದಷ್ಟು ನಾವು ಪ್ರಯತ್ನ, ಪ್ರೋತ್ಸಾಹ ಎರಡು ಮಾಡ್ತೀವಿ. ಅಂದ್ರೆ ಈಗೆಲ್ಲ ಬಯೋಡಿಗ್ರೇಡಬಲ್ ವಾಶ್ರೂಮ್ಸ್ ಅಂತ ಒಂದಷ್ಟು ಮಾಡ್ತಾ ಇದ್ದಾರೆ. ಈ ಬೆಂಗಳೂರು ನೆಲಮಂಗ್ಲದಲ್ಲೆಲ್ಲ ಮಾಡಿದ್ದಾರೆ, ಆ ಸಿ ಎಮ್ ಸಿ ಅಲ್ಲೆಲ್ಲ ನಾನು ನೋಡಿದ್ದೀನಿ. ಸೊ ಆ ಥರದ್ದು ಏನಾದರೂ ಮಾಡೋದು, ಹೊಸದು ಬಯೋಡಿಗ್ರೇಡಬಲ್ ಅಂತ ಹೊಸದಾಗಿ ಏನಾದ್ರು ಮಾಡೋ ಥರ ಇದ್ದರೆ, ನಮ್ಮದು ಇಲ್ಲಿ ಸ್ಕೀಮ್ಸ್ಗಳಲ್ಲಿ ಯಾವುದಾದ್ರೂ ಇನ್ಕ್ಲೂಡ್ ಮಾಡೋ ಅಂಥದ್ದಿದ್ರೆ ಮಾಡಿಕೊಂಡು, ಖಂಡಿತ ನಮ್ಮ ಕೌನ್ಸಿಲ್ ಬಾಡಿನ ವಿಶ್ವಾಸಕ್ಕೆ ತಗೊಂಡು, ವಿತ್ there acknowledgement, ಎಲ್ಲರೂ ಸಹಮತಿಯಿಂದ ಏನು ಸೊಲ್ಯೂಷನ್ ಮಾಡ್ಬೋದು ಅದನ್ನು ಖಂಡಿತ ನಾವು ಮಾಡ್ತೀವಿ ಸರ್.
ಆಮೇಲೆ ಈಗ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.